ನಾನು ASHOK M SAJJAN, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕ, ಹುಬ್ಬಳ್ಳಿ ನಗರದಿಂದ ಈ ಮೂಲಕ ಪ್ರಕಟಿಸುತ್ತಿದ್ದೇನೆ.
ಏನು?
ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಶ್ರೀ ಪಿ ಎಂ ಪಿ ಷಣ್ಮುಖಯ್ಯನವರೊಂದಿಗೆ, ಶಂಕರಪ್ಪ ಲಮಾಣಿಯವರೊಂದಿಗೆ ಹಾಗೂ ಬಿಸೇರೊಟ್ಟಿಯವರೊಂದಿಗೆ, ಗುರು ತಿಗಡಿಯವರೊಂದಿಗೆ ಈ ಮೂಲಕ ರಾಜ್ಯದ ಸಮಸ್ತ ನಿವೃತ್ತ ನೌಕರರಿಗೆ ಪ್ರಕಟಿಸುತ್ತಿರುವುದೇನೆಂದರೆ, ನಮ್ಮ ಒಂದು ನಿವೃತ್ತ ನೌಕರರ ಬೇಡಿಕೆ ಈಡೇರುವಲ್ಲಿ ಇವತ್ತು ಬೆಂಗಳೂರು ನಗರದಲ್ಲಿ ಭಾರೀ ಬೆಳವಣಿಗೆ ಆಗಿದೆ.
ಬರುತ್ತೆ. ಇದು ಹ್ಯಾಂಗೆ ಐತೆ ಕಲರ್ ಬರ್ತದೆ, ಹ್ಯಾಂಗೈತೆ ಹಂಗೆ ಬರ್ತದೆ.
ಭಾರೀ ಬೆಳವಣಿಗೆ ಆಗಿರುವುದನ್ನು ನಾವು ಸಂತೋಷ ಮೂಲಕ ಈ ಪ್ರಕಟಣೆಯನ್ನು ಮಾಡ್ತಾ ಇದ್ದೇವೆ.
ನಾಲ್ಕು ಅದಾವೆ.
ಏನು ಅಂತಂದರೆ, ರಾಜ್ಯದ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಾದ ಶ್ರೀ ಷಡಕ್ಷರಿ ಅವರು, ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ರಾಜ್ಯಾಧ್ಯಕ್ಷರಾದ ಶ್ರೀ ಎಲ್ ಭೈರಪ್ಪನವರು ನಮ್ಮ ಬೆಂಗಳೂರು ನಗರ ಹಾಗೂ ಸುತ್ತಮುತ್ತಲಿನ ರಾಜ್ಯ ನೇತಾರರ ಒಂದು ಸಮ್ಮುಖದಲ್ಲಿ ಒಂದು ಸಭಾ ಮಂಟಪದಲ್ಲಿ
ಹ್ಞೂ. ಯಾವುದು ಒಂದು ಅಂದ್ರೆ ಯಾವ್ದಂತ ಏನು? ಹಾಂ. ಎರಡು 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 ಅದ.
ಇದು ಇದು ಇದ್ರಾಗ ಎರಡು ಎರಡಕ್ಕೂ ಒಂದೇ
ಚೇಂಬರ್ನಲ್ಲಿ ಒಂದು ಆಳವಾದ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡುವಂತಹ ದಿಸೆಯಲ್ಲಿ, ನಮ್ಮ ಬೇಡಿಕೆಯನ್ನು
ಇದು ಒಂದು, ಇದು ಒಂದು ಅವು ಎರಡು
ಬಿಡ್ರಿ ಅದನ್ನ.
ಈಡೇರಿಸುವ ದಿಸೆಯಲ್ಲಿ ಅವರು ಸುದೀರ್ಘವಾದ ಆಳವಾದ ಚರ್ಚೆಯನ್ನು ಮಾಡುತ್ತಿದ್ದಾರೆ.
ಮೊಬೈಲಿಗೆ ಬಿಡ್ರಿ, ವಾಟ್ಸಪ್ನಾಗ ಬಿಡ್ರಿ.
ಆ ದಿಸೆಯಲ್ಲಿ ನಾವುಗಳೆಲ್ಲ ನಮ್ಮ ನಮ್ಮ ಮುಂದಿನ ಹೆಜ್ಜೆಯನ್ನು
ಇವೆಲ್ಲ ಇವೆಲ್ಲ
ಹಾಯ್ ಕೊಡ್ರಿ, ಹಾಯ್.
ಇದೇ ರೀತಿಯಾಗಿ ಮುಂದುವರಿಸಿಕೊಂಡು ಸರ್ಕಾರದ ಗಮನವನ್ನು ಸೆಳೆಯುವಲ್ಲಿ ನಮ್ಮ ನಾಯಕರಾದ ಷಡಕ್ಷರಿ ಅವರನ್ನು ಮತ್ತು
ಅಲ್ಲ, ನೀವು ಬಿಡ್ಬೇಕು, ಸೇವ್ ಮಾಡ್ಕೋಬೇಕು ನೀವು ಇದ್ರಾಗ. ಹಾಯ್ ಹಾಯ್ ಅಂದ್ರೆ
ನಂಬರ್ ಬರ್ತೈತಿ ನಿಮ್ಗೆ.
ಭೈರಪ್ಪನವರನ್ನು ನಾವು ಮನವೊಲಿಸಿ ಅವರ ಒಂದು ಹಾದಿಯಲ್ಲಿ ತುಳಿಯೋಣ ಅಂತ ಹೇಳ್ತಾ ಈ BIG BREAKING ನ್ಯೂಸನ್ನು ತಮಗೆ ಪ್ರಕಟಿಸ್ತಾ ಇದ್ದೇವೆ.
ಬರೀ ಹಾಯ್ ಮಾಡಕ್ಕೆ ನಂಬರ್ ಇದು ನಾನು ಸೇವ್ ಮಾಡ್ಬೇಕಂತಿಲ್ಲ. ನಿಮ್ಮ ಕಡೆ ಸೇವ್ ಮಾಡ್ಕೊಂಡಾಗ ಬಿಡ್ರಿ ನೋಡಿ.
ಗೆಲ್ಲೋಣ, ಮುನ್ನುಗ್ಗೋಣ, ನಮ್ಮ ಹೊಣೆ, ನಮ್ಮ ರಕ್ಷಣೆ, ನಮ್ಮ ಹೊಣೆ.
ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ನಾಗ ಸೇವ್ ಮಾಡಿರಿ ಕೊಡೆ ಅಂತೇಳಿ.
ಜೈ ಹಿಂದ್.
Yes sir, thank you sir.